Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ತುಂಬ ಸಿಂಪಲ್ಲಾಗಿ ತುಂಬ ರುಚಿಕರವಾದ ಮೆಂತ್ಯ ಸೊಪ್ಪಿನ ಬಟ್ಲು ಕಡುಬು ಮಾಡ್ತಾಯಿದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಫ್ರೆಶ್ ಆಗಿರೋ ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಎಷ್ಟಾದರೂ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಒಂದು ಕಟ್ಟಿನಷ್ಟಿತ್ತು, ಖಾಲಿ ಆಗುತ್ತೆ. ನಾವು ಮಧ್ಯ ಮಧ್ಯೆ ಹಾಗೆ ತಿಂತಾ ಇರ್ತೀವಿ. ನೋಡಿ, ಫ್ರೆಶ್ ಆಗಿದೆ, ಇವತ್ತು ತಗೊಂಡಿರೋದಿದು. ಇದನ್ನು ಚೆನ್ನಾಗಿ ತೊಳ್ಕೊಂಡು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮೆಂತ್ಯ ಸೊಪ್ಪನ್ನು. ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಬೌಲಾಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಬಾಕ್ಸ್ ಇದು. ಒಂದು ಅಳತೆ ತೊಗೋಬೇಕು, ಯಾವುದಾದ್ರೂ ಇದೇ ಅದೇ ಅಂತ ಇಲ್ಲ. ನಾನಿಲ್ಲಿ ಒಂದು ಬೌಲಾಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಜೀರಿಗೆ ಎಷ್ಟಾದರೂ ಹಾಕ್ಕೊಳ್ಳಿ. ನಾನು ಇಲ್ಲೊಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ತುಪ್ಪ, ಎಣ್ಣೆ ಏನಾದರೂ ಹಾಕ್ಕೋಬೋದು. ಇದೆಲ್ಲ ಹಾಗೆ ಒಂದು ಸಲ ಮಿಕ್ಸ್ ಮಾಡಿ ಇದನ್ನು ಕುದಿಲಿಕ್ಕೆ ಬಿಡಬೇಕು. ಕುದಿಯುವಾಗ ನಾನಿಲ್ಲಿ ಒಂದು ಬೌಲ್ ನೀರು ಹಾಕ್ಕೊಂಡಿದ್ದೀನಲ್ಲ, ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಜರಡಿ ಹಿಡಿದು ತೊಗೊಂಡಿದ್ದೀನಿ. ಒಂದು ಬೌಲಿಗೆ ಒಂದು ಬೌಲು ಅಕ್ಕಿ ಹಿಟ್ಟಿದು ಕರೆಕ್ಟಾಗುತ್ತೆ. ಒಂದು ಬೌಲಿಗೆ ಒಂದು ಬೌಲು ಅಕ್ಕಿ ಹಿಟ್ಟು ಕರೆಕ್ಟಾಗುತ್ತೆ. ನೀರು ಒಂದು ಬೌಲ್ ಹಾಕಬೇಕು, ಅಕ್ಕಿ ಹಿಟ್ಟು ಒಂದು ಬೌಲ್ ಹಾಕ್ಕೋಬೇಕು, ಕರೆಕ್ಟಾಗುತ್ತೆ ಅಲ್ಲಿಗೆ. ಜೀರಿಗೆ ನಿಮ್ಮ ಇಷ್ಟದ ಪ್ರಕಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋಬೋದು. ಇದನ್ನೊಂದ್ಸಲ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಟ್ಟು ಹಾಕ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಾದಮೇಲೆ ಗ್ಯಾಸ್ ಆಫ್ ಮಾಡಿ ಇದನ್ನು ಮುಚ್ಚಿ ಬಿಡಬೇಕು ಬೇಯಲಿಕ್ಕೆ. ಮತ್ತೆ ಅದು ಅರಳ್ಕೊಳ್ಳುತ್ತೆ. ಸ್ವಲ್ಪ ಹೊತ್ತು ಬಿಟ್ಟ ನಂತರ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ತುಂಬ ಬಿಸಿ ಇದೆ, ಆದರೂ ಕೂಡ ಮಿಕ್ಸ್ ಮಾಡ್ತಾಯಿದ್ರೆ ಸ್ವಲ್ಪ ತಣ್ಣಗಾಗುತ್ತೆ. ಈಗ ಅದೇ ಬೌಲಲ್ಲಿ ಸ್ವಲ್ಪ ಕೈ ಅದ್ಲಿಕ್ಕೆ ಅಂತ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಬಿಸಿ ಇದೆ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಳ್ತಾ ನಾದ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ನೀರು ಹತ್ಕೊಳ್ತಾ ನಾದ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಗಟ್ಟಿ ಅನಿಸಿದರೆ ನೀರು ಹಾಕ್ಕೊಂಡು ನಾದ್ಕೊಳ್ಳಿ. ಸ್ವಲ್ಪ ಹಿಟ್ಟು ಮೆತ್ತ ಮೆತ್ತಗಿತ್ತು ಅಂದರೆ ಒಂದು ಸ್ವಲ್ಪ ಒಣ ಹಿಟ್ಟನ್ನಾದರೂ ಹಾಕೋಬೋದು. ಇದು ಕರೆಕ್ಟಾಗುತ್ತೆ. ಒಂದು ಬೌಲಿಗೆ ಒಂದು ಬೌಲ್ ಅಕ್ಕಿ ಹಿಟ್ಟು, ಒಂದು ಬೌಲ್ ನೀರು ಕರೆಕ್ಟಾಗುತ್ತೆ. ಈಗ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಂಥ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡಿದ್ದೀನಿ ಮಾತ್ರ. ಹಿಟ್ಟು ಚೆನ್ನಾಗಿ ನಾದ್ಕೊಂಡಾದಮೇಲೆ ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ಮಿಕ್ಸ್ ಮಾಡ್ಕೊಂಡಿರೋದು ಲಾಸ್ಟಲ್ಲಿ.
ಮೆಂತ್ಯ ಸೊಪ್ಪು ಹಾಕೊಂಡ್ಮೇಲೂ ಒಂದ್ಸಲ ಚೆನ್ನಾಗಿ ನಾದ್ಕೊಳ್ತೀನಿ. ಈ ಥರ ನಾದ್ಕೊಂಡು ನಿಮಗೆ ಎಷ್ಟು ಸೈಜ್ ದೊಡ್ಡದು ಬೇಕು ಚಿಕ್ಕದು ಬೇಕೋ ನೋಡಿಕೊಂಡು ನಾನಿಲ್ಲಿ ನಿಂಬೆಹಣ್ಣಿಗಿಂತ ಚಿಕ್ಕದಾಗಿ ಇದು ರೌಂಡಾಗಿ ತಗೊಳ್ತಾ ಇದ್ದೀನಿ. ಒಂದು ನೆಲ್ಲಿಕಾಯಿ ಇದೆಯಲ್ಲ, ಬೆಟ್ಟದ ನೆಲ್ಲಿಕಾಯಿ, ಅಷ್ಟು ದೊಡ್ಡದು ಉಂಡೆ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ನೋಡಿ, ಎಲ್ಲವನ್ನು ಆ ಥರ ಮಾಡಿಟ್ಕೊಂಡಿದ್ದೀನಿ. ಈಗ ಕೈಯಿಂದ ಸ್ವಲ್ಪ ನೀರು ಹಾಕ್ಕೊಂಡು ರೌಂಡ್ ಮಾಡಿಕೊಂಡು ಈಗ ಈ ಥರ ಬಟ್ಲು ಶೇಪ್ ಕೊಡಬೇಕು ಇದಕ್ಕೆ. ನೋಡಿ, ಈ ಥರ ಪ್ರೆಶ್ ಮಾಡ್ತಾ ಹೋದರೆ ತುಂಬ ತೆಳುವು ಇರಬೇಕು, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ದಪ್ಪ ಆದರೆ ಚೆನ್ನಾಗಿರಲ್ಲ. ಈ ಥರ ತೆಳುವಾಗಿ ಪ್ರೆಶ್ ಮಾಡ್ಕೊತ ಹೋಗಬೇಕು. ನಾನು ಹಿಂದೆ ಎರಡು ಥರದ್ದು ವೀಡಿಯೋ, ಕಡುಬಿಂದು ವೀಡಿಯೋ ಹಾಕಿದ್ದೆ, ಅಕ್ಕಿ ರವೆ ವೀಡಿಯೋದು, ಅದು ದಪ್ಪ ಮಾಡಿದ್ದೀನಿ. ಇದು ಅಕ್ಕಿ ಹಿಟ್ಟಿಂದು ಬಟ್ಲು ಕಡುಬಲ್ಲ, ತೆಳುವಾಗಿದ್ದರೆ ಇದು ತಿನ್ಲಿಕ್ಕೆ ಚೆನ್ನಾಗುತ್ತೆ. ನೋಡಿ, ಈ ಥರ ತೆಳುವಲ್ಲಿ ಮಾಡ್ಕೋಬೇಕು. ಈ ಥರ ಪ್ರೆಶ್ ಮಾಡ್ತಾ ಹೋದರೆ ಇದೇನೂ ಆಗೋದಿಲ್ಲ, ಬೇಯಿಸ್ಕೊಂಡಿರೋದ್ರಿಂದ ಚೆನ್ನಾಗಿಟ್ಟು ಎಷ್ಟು ತೆಳುವು ಬೇಕಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ಈ ಥರ ಎಲ್ಲವನ್ನೂ ಮಾಡಿಟ್ಕೊಳ್ತೀನಿ. ನೋಡಿ, ಈ ಥರ ಎಲ್ಲ ಮಾಡಿಟ್ಕೊಳ್ತೀನಿ. ತುಂಬ ಚೆನ್ನಾಗುತ್ತೆ ತಿನ್ಲಿಕ್ಕೆ, ಬಿಸಿ ಬಿಸಿದೇ ತಿನ್ನಬೇಕು, ಎಷ್ಟು ರುಚಿ ಇರುತ್ತೆ ತಿನ್ನಲಿಕ್ಕೆ. ಈಗ ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ನಿಮಗೆ ಕಮ್ಮಿ ಅಂದರೆ ಕಡಿಮೆ ಬೇಯಿಸ್ಕೋಬೋದು ಫ್ರೀಯಾಗಿ, ಅಂದರೆ ಜಾಗ ಕಡಿಮೆ ಜಾಗದಲ್ಲಿ ಬೇಯಿಸ್ಕೋಬೋದು. ಇದು ನಾನು ಫುಲ್ ಎಲ್ಲ ಒಟ್ಟಿಗೆ ಬೇಯಿಸ್ತಾ ಇದ್ದೀನಿ. ಏನು ಅಂಟೋದಿಲ್ಲ, ಒಂದಕ್ಕೊಂದೇನು ಹಿಡಿಯೋದಿಲ್ಲ, ಚೆನ್ನಾಗಿ ಬೇಯುತ್ತೆ. ನೋಡಿ, ಎಲ್ಲವನ್ನೂ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಇದನ್ನು ಒಂದು 20 ನಿಮಿಷ ಬೇಯಿಸ್ಕೊಳ್ತೀನಿ. 15 ನಿಮಿಷ ಬೇಯಿಸಿದರೆ ಸಾಕು. ನಾನಿಲ್ಲಿ ಒಂದು 20 ನಿಮಿಷ ಬೇಯಿಸ್ಕೊಳ್ತೀನಿ. ನಾನು ಮೆಂತ್ಯ ಚಟ್ನಿ ಮಾಡೋದೇ ಬೇರೆ ರೀತಿ, ಇದು ನಿಮಗೆ ಇಲ್ಲಿ ಬೇರೆ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ನಾನು ಹುರ್ಕೊಳ್ಳೋದಿಲ್ಲ, ಹಾಗೆ ಹಸಿದನ್ನೇ ಮೆಂತ್ಯ ಚಟ್ನಿ ಮಾಡೋದು. ಇಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದಕ್ಕೆ ಚಿಕ್ಕ ಸ್ಪೂನಲ್ಲಿ 2 ಸ್ಪೂನ್ ಹಾಕ್ಕೊಂಡಿದ್ದೆ, ಅಂದರೆ ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಆಗುತ್ತೆ ಅದು. ಅಷ್ಟು ಮೆಂತ್ಯ ಹಾಕ್ಕೊಂಡು ಇದು ಗುಂಟೂರು ಮೆಣಸಿನ್ಕಾಯಿನ ಒಂದು 4-5 ಹಾಕ್ಕೊಂಡಿದ್ದೀನಿ, ನನ್ನ ಮಗಳು ಸಹ ತಿಂತಾಳೆ ಅಂತ ಹೇಳಿ. ಆಮೇಲೆ ಒಂದು ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ ಚಟ್ನಿ ಮಾಡಲಿಕ್ಕಿದು. ನೀವು ಹಸಿ ತೆಂಗಿನಕಾಯಿ ತುರಿ ಆದರೂ ಹಾಕ್ಕೋಬೋದು. ಇಲ್ಲಿ ನನ್ನ ಮಗಳಿಗೂ ತಿಂತಾಳೆ ಅಂತೇಳಿ ನಾನು ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೆಂತೆ 1 ಚಮಚ ಹಾಕ್ಕೊಂಡಿದ್ದೀನಿ, ಒಂದು 4-5 ಮೆಣಸಿನ್ಕಾಯಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿರೋದು. ಆಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಒಣ ಕೊಬ್ಬರಿ ಕೂಡ ಅದೇ ಬಿಸಿಯಲ್ಲಿ ಫ್ರೈ ಮಾಡ್ಕೊಂಡಿರೋದು. ಈಗ ಸ್ವಲ್ಪ ಉಪ್ಪು ಮತ್ತು ಹುಣಸೆಹಣ್ಣು ಬೆಳ್ಳುಳ್ಳಿನ ಚಟ್ನಿ ಮಾಡಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದು ಒಂದು ಗೆಡ್ಡೆ ಇದೆ ಇದು ಬೆಳ್ಳುಳ್ಳಿ. ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಜಾಸ್ತಿ ತಿನ್ನೋರು ಜಾಸ್ತಿ ತಿನ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಆದರೆ ಸಾಕು ಅಂತ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡ್ಬಂದಿದ್ದೀನಿ. ಸಣ್ಣದಾಗಿ ರುಬ್ಕೊಂಡು ಬಂದಿದ್ದೀನಿ. ಬೇಕಿದ್ದರೆ ನೀವು ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳಿ, ನಾನಿಲ್ಲಿ ಒಗ್ಗರಣೆ ಹಾಕ್ತಾಯಿಲ್ಲ. ಸಾಸಿವೆ, ಕರಿಬೇವು, ಇಂಗು ಕೂಡ ತುಪ್ಪದಲ್ಲಿ ಒಗ್ಗರಣೆ ಹಾಕ್ಕೋಬೋದು. ಇವಾಗ ಕಡುಬೆಲ್ಲ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಇದು ಒಂದಕ್ಕೊಂದೇನು ಹಿಡಿಯೋದಿಲ್ಲ. ನಾವು ಕರೆಕ್ಟ್ ಅಳತೆಯಲ್ಲಿ ಹಿಟ್ಟನ್ನು ಬೇಯಿಸ್ಕೊಂಡಿರೋದ್ರಿಂದ ಇದು ಹಿಡಿಯೋದಿಲ್ಲ ಒಂದಕ್ಕೊಂದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗಲೇ ತಿನ್ನಬೇಕು ಅನಿಸುತ್ತೆ ಅಲ್ಲ, ಮತ್ತೆ ಬಾಯಿಂದ ನೀರು ಬರ್ತಾ ಇದೆ. ಈಗ ಅದಕ್ಕೆ ಮೆಂತ್ಯ ಚಟ್ನಿ ಮತ್ತು ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಎಷ್ಟು ಚೆನ್ನಾಗುತ್ತೆ ತಿನ್ನಲಿಕ್ಕೆ. ಎರಡು ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು, ತುಪ್ಪ ಮತ್ತು ಚಟ್ನಿನ. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ ಹೇಗಾಗಿದೆ ಅಂಥೇಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.